ಶ್ರೀರಂಗಪಟ್ಟಣದಲ್ಲಿ ಬಾಲಕಿಯರ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿದ್ದು, ಇಬ್ಬರು ಬಾಲಕಿಯರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಶ್ರೀರಂಗಪಟ್ಟಣ ಟೌನ್ನ ಗಂಜಾಂನಲ್ಲಿ ಈ ಘಟನೆ ಸಂಭವಿಸಿದ್ದು, ಘಟನೆಯಲ್ಲಿ ಇಬ್ಬರು ಬಾಲಕಿಯರಿಗೆ ಗಂಭೀರ ಗಾಯವಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. 7 ವರ್ಷದ ಕಾವ್ಯ ಹಾಗೂ 8 ವರ್ಷದ ಕೀರ್ತನ ಗಾಯಗೊಂಡಿದ್ದು, ಮನೆಯ ಮುಂದೆ ಆಟವಾಡುತ್ತಿದ್ದ ವೇಳೆ ಬಾಲಕಿಯರ ಮೇಲೆ ಬೀದಿ ನಾಯಿಗಳ ಹಿಂಡು ದಾಳಿ ನಡೆಸಿವೆ. ಬೀದಿ ನಾಯಿಗಳ ಹಾವಳಿಗೆ ಗ್ರಾಮಸ್ಥರು ಹೈರಾಣಾಗಿದ್ದು, ಬೀದಿ ನಾಯಿಗಳನ್ನು ಹಿಡಿಯುವಂತೆ ಹಲವು ಬಾರಿ ಮನವಿ ಮಾಡಿದ್ದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವುದಾಗಿ ಗ್ರಾಮಸ್ಥರು ದೂರಿದ್ದಾರೆ. ಜೊತೆಗೆ ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡುವ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗಂಜಾಮದಲ್ಲಿ ಭಾರಿ ನಾಯಿಗಳ್ದು ಕಾಟ ಆಗ್ಬಿಟ್ಟೈತೆ. ಆಮೇಲೆ ಆ ಕಡೆ ಈ ಕಡೆ ಓಡಾಡೋಕ್ಕೂ ಆಗ್ತಾಯಿಲ್ಲ. ಪುರ್ಸಭೆಲಿ ಬಂದ್ಬಿಟ್ಟು ಕೇಳಿ ಇದು ಮಾಡಿದ್ರು ಏನು ಇದು ಮಾಡ್ತಾನೇ ಇಲ್ಲ.
ಹಾಂ ಹಾಂ.
ಭಾರಿ ತೊಂದರೆ ಆಗ್ಬಿಟ್ಟೈತೆ. ಈ ನಾಯಿಗಳಿಂದನೇ ಸಖತ್ತು ಏನು ಖುಷಿ ಇಲ್ಲ.
ನಿಮ್ಮ ಬೀದಿಲಿ ಎಷ್ಟು ಕಚ್ಚಿದೆ ಈಗ?
ನಮ್ಮ ಬೀದಿಲಿ ಸುಮಾರು ಒಂದು 10-12 ಕಚ್ಚೈತೆ.
ಹಾಂ
ಹಾಕ್ಬಿಟ್ಟಿದ್ದಾನೆ ಫುಲ್ಲು ವಾಕಿ ಎಲ್ಲ ಹಿಡ್ದಂಗೆ ಆಗ್ಬಿಟ್ಟೈತೆ ಫುಲ್ಲು.
ಹಾಂ. ನಾಯಿ ಹಿಡಿಬೇಕು ಅಂತೀರಾ?
ಸಖತ್ ಹಿಂಸೆ. ಹ್ಞೂ, ನಾಯಿ ಹಿಡಿಬೇಕು ಅಂತ ಅಂತವ್ರೆ, ಹಿಡಿಸ್ತಾನೇ ಇಲ್ಲ ಬಂದು ಬಂದು ಪುರಸಭೆಯಲ್ಲಿ.
ನಿಮ್ಮ ಹೆಸರು
ನಮ್ಮ ಹೆಸರು ಸುಜಯ್ ಕುಮಾರ್.
ಹೇಳಿ, ಏನಾಯಿತು?
ಇಲ್ಲಿ ನಮ್ಮ ಬೀದಿಲಿ, ಒಲೆಕು ಬೀದಿಲಿ, ಗಂಜಾಮಲ್ಲಿ ಮಕ್ಳುಗಳು ಆಟ ಆಡ್ತಾ ಇರುವಾಗ ನಾಯಿಗಳು ತುಂಬ ಬಂದು ಬಂದು ಕಚ್ಚುತ್ತವೆ. ದೊಡ್ಡವರು ಓಡಾಡೋಕ್ಕಾಯ್ತಲ್ಲ. ಪುರಸಭೆಯವರು ನೋಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮಗೆ ತುಂಬ ಸಹಾಯ ಆಯ್ತದೆ.
ಹ್ಞೂ
ಮಕ್ಳುಗಳು ಆಟ ಆಡೋಕೆ ಹೋಯ್ತಲ್ಲ, ಈಚೆನೂ ಬರೋಕ್ಕಾಯ್ತಲ್ಲ.
ಹ್ಞೂ.
ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಆಟ ಆಡೋಕೆ ಏನೂ ಇಲ್ಲ. ಸ್ವಲ್ಪ ಬಂದು ನಮಗೆ ನೋಡ್ಕೊ ಸಹಾಯ ಮಾಡಿ.
ಏನಾಯಿತು ಮಗುಗೆ?
ಮಗುಗೆ ನಡುದ ಹತ್ರ ಕಚ್ಬಿಟ್ಟೈತೆ. ಮತ್ತೆ ನಮ್ಮ ಮನೆ ಪಕ್ಕದ ಮನೆ ಒಂದು ಪಾಪುಗೆ ಕಣ್ಣ ಹತ್ರ, ಇಲ್ಲಿ ಕೆನ್ನೆ ಹತ್ರ ಎಲ್ಲ ತುಂಬ ಕಚ್ಬಿಟ್ಟೈತೆ.
ಹ್ಞೂ
ಆ ಮಗುಗೆ ತುಂಬ ಸೀರಿಯಸ್ ಆಗ್ಬಿಟ್ಟೈತೆ.
ಹ್ಞೂ.
ಸ್ವಲ್ಪ ಬಂದು ನೋಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಅರ್ಪಿತಾ ಅಂತ. ನಮ್ಮ ಪಾಪುಗೆ ಈ ಥರ ಕಚ್ಬಿಟ್ಟೈತೆ ನೋಡಿ. ಬಾಮ್ಮ, ಈ ಕಡೆ ಬಂದ್ಬಿಡಮ್ಮ ನೀನು.
ಇನ್ನು.